Hi hello U K family, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರ ಅನ್ಕೋತೀನಿ, ಆರಾಮಾಗಿರ್ರಿ. ಇವತ್ತು ನಿಮ್ಮ ಮುಂದೆ ಇನ್ನೊಂದು ಗಾಡಿ ತೊಗೊಂಬಂದೀನಿ. ಅದು ಯಾವುದಪ್ಪ ಅಂತಂದ್ರೆ Suzuki ಅವ್ರದ್ದು V Strom two fifty ಅಂತಿದೆ. ಇದು ಎಸ್ ಎಕ್ಸ್ ಇದೆ ವಿಸ್ಟ್ರೋಮ್. ಇದ್ರೊಳಗೆ ಫೈವ್ ಹಂಡ್ರೆಡ್ ಅನ್ನೊಂದು ಯಾವುದೋ ಬರ್ತೈತಿ. ಇದು ಟೂ ಫಿಫ್ಟಿ ಇದೆ ಎಸ್ ಎಕ್ಸ್. ನೆಕ್ಸ್ಟ್ ಇದು two thousand twenty four recent model ಇದೆ. ಫ್ರಂಟ್ ಲುಕ್ ನೋಡ್ಕೊರಿ ಇದು. ಇದ್ರಲಿಂದ ನೀವು ಅಡ್ವೆಂಚರಸ್ ಆರಾಮ್ ಮಾಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ ಇದ್ರದ್ದು ಎಷ್ಟೈತಿ, ಆಮೇಲೆ ಹೇಳ್ತೀನಂತ ಅದ್ರದ್ದೆಲ್ಲ. ಇದು full L E D setup headlight ಇದೆ, D I with D R L. ಇದು ಇಲ್ಲಿ ನೋಡ್ತೀವಿ V Strom S X ಅಂತ ಐತಿ. ನೆಕ್ಸ್ಟ್ ಇಲ್ಲಿ charging socket, U S B. Next lever protector ನೋಡ್ತಿರ್ಬೋದು. ಹಾಗೆ ಸೈಡ್ ಪ್ರೊಫೈಲ್ ನೋಡ್ರಿ ಇದ್ರದ್ದು. ನೀವು ಬೇಕಾದಂಗೆ ಇದ್ರಲಿಂತ್ರ ಆಫ್ ರೋಡ್ ಮಾಡ್ಬೋದು. ಉಳ್ಕೆದು ಎಲ್ಲ ಕಂಪೇರ್ ಮಾಡಿದ್ರೆ ಇದು ಬೆಟ್ರ್ ಇದೆ ಎಲ್ಲ ನಾರ್ಮಲ್ ಬಗ್ಗೆ. ಇದು ಆಲ್ರೌಂಡರ್ ಗಾಡಿ ನೋಡ್ರಿ ಇದು. ನೀವು ಈ ಕಡೆ ನಾವು ಲಾಂಗ್ ಟೂರಿಂಗು ಮಾಡ್ತೀನಿ, ಆಫ್ ರೋಡು ಬೇಕು, ಸಿಟಿ ರೈಡಿಗೂ ಬೇಕಪ್ಪ ಅಂತಂದ್ರೆ ಬೆಸ್ಟ್ ಚಾಯ್ಸ್ ಅಂತ ನನ್ನ ಅನಿಸಿಕೆ. ನೀವು ಹೆಂಗೈತಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇದ್ರದ್ದು ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ನೋಡೋದಾದ್ರೆ two forty nine C C ಬರ್ತೈತಿ Suzuki ಅವ್ರದ್ದು. ಇದ್ರದ್ದು ಔಟ್ಪುಟ್ ಪವರ್ ನೋಡೋದಾದ್ರೆ ನೀವು twenty six horse power produce ಮಾಡ್ತೈತಿ. ಅದು ಯಾವಾಗಪ್ಪ ಅಂತಂದ್ರೆ nine thousand R P M ಒಳಗೆ ಪ್ರೊಡ್ಯೂಸ್ ಮಾಡ್ತೈತಿ. ನೆಕ್ಸ್ಟ್ ಇದ್ರದ್ದು ಮ್ಯಾಕ್ಸಿಮಮ್ ಟಾರ್ಕ್ ನೋಡೋದಾದ್ರೆ ನೀವು twenty two N M torque ಬರ್ತೈತಿ. ಫ್ರಂಟ್ ಮತ್ತು ರೇರ್ ಎರಡು ಡಿಸ್ಕ್ ಮತ್ತು dual channel A B S. Front ನೀವು ನೋಡ್ತಿರ್ಬೋದು ಬೈಬ್ರೆ ಕ್ಯಾಲಿಪರ್ಸ್. ನೆಕ್ಸ್ಟ್ ಹಾಗೆ ಹಿಂದೂ ಬೈಬ್ರೆ ಕ್ಯಾಲಿಪರ್ಸ್ ಸಿಗ್ತೈತಿ ನಿಮ್ಗೆ. Fuel tank capacity twelve litre. ಇದ್ರದ್ದು ಆ್ಯಾವ್ರೇಜ್ ಸಿಟಿ ಒಳಗೆ ತರ್ಟಿ ತ್ರೀ ಐತಿ. ನೀವು ಲಾಂಗ್ ಅದು ಹೊಂಟ್ರಪ್ಪ ಅಂತಂದ್ರೆ ನಿಯರೆಸ್ಟ್ ಒಂದು ಫೋರ್ಟಿ ಸಿಗ್ತೈತಿ ನಿಮ್ಗೆ. ಇದ್ರೊಳಗೆ ಬ್ಲೂಟೂತ್, ನ್ಯಾವಿಗೇಷನ್ ಎಲ್ಲ ನೀವು ಕನೆಕ್ಟ್ ಮಾಡ್ಕೋಬೋದು. ಪೇರಿಂಗ್ ಐತಲ್ಲಿ ಎಲ್ಲ ಇದ್ರೊಳಗೆ ಓವರಾಲ್ ಎಲ್ಲ ನಿಮ್ಗೆ ಡಿಜಿಟಲ್ ಸಿಕ್ಬಿಡೈತೆ ನಿಮಗೆಲ್ಲ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು, ರೇಡಿಯೇಟ್ರ್ ಐತಿ ಇಲ್ಲಿ ಒಳಗೆ. ಅಚ್ಚು ಸಿಂಗಲ್ ನಿಮ್ಗೆ ಲೆಫ್ಟ್ ಸೈಡ್ ಸಿಗೈತಿ ಇಲ್ಲಿ ನೋಡ್ತಿರ್ಬೋದು. ಹಂಗೆ ನೀವು ಇದು ಸೀಟ್ ಹೈಟ್ ನೋಡೋದಾದ್ರೆ thousand three hundred fifty five M M height ಐತಿದೆ. ಇದ್ರದ್ದು ground clearance two nought five M M ground clearance ಐತಿದೆ. ನಾ ಹೇಳಿದೆ ನಿಮ್ಗೆ, ನಾ ಇಷ್ಟು ದಿವಸ ಎಲ್ಲ ರಿವ್ಯೂ ಮಾಡಿದಾಗ ರಿವ್ಯೂ ಮಾಡಿದ್ನಲ್ಲ, ಹೈಯೆಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ ನಿಮ್ಗೆ ಸಿಗೋದಂತಂದ್ರೆ ಇದ್ರಾಗ ಸಿಗ್ತೈತಿ ನಿಮ್ಗೆ. ನೋಡ್ತೀವಿ ಡ್ಯಾಶ್ ಪ್ಲೇಟ್ ಐತಿ ಇಲ್ಲಿ, ಎಲ್ಲಿ ಟಚ್ ಆಗಬಾರ್ದು ಅಂತ ಸೈಲೆನ್ಸರ್ ಅದೆಲ್ಲ ಡ್ಯಾಶ್ ಪ್ಲೇಟ್ ಕೊಟ್ರೆ.
ಬೆಸ್ಟ್ ನೋಡಿ ನಿಮ್ಗೆ ಓವರ್ ಆಲ್ ನಿಮ್ಗೆ ಆಲ್ರೌಂಡ್ ಎಲ್ಲ ಸಿಕ್ಬಿಡೈತೆ ನಿಮ್ಗೆ. ಟೈರ್ ಸೈಜು ಹಿಂದಿಂದು ಚಲೋ ಐತಿ, ಫ್ರಂಟ್ ಚಲೋ ಐತಿ ನಿಮ್ಗೆ. ಫ್ರಂಟ್ ಬೇಕಾದ್ರೆ ನೀವು ಒಂದು ಹೆಚ್ಚಿಗೆ ಮಾಡ್ಕೋಬೇಕು ಒಂದು ಸೆಕ್ಷನ್ನ, ಯಾಕಂದ್ರೆ ಅದು ಎಷ್ಟು ಒನ್ ಹಂಡ್ರೆಡನ್ನ ಅಷ್ಟು ಬರ್ತೈತೆ ಅದು. ನೆಕ್ಸ್ಟ್ ಗಾಡಿದು ವೇಟ್ ನೋಡೋದಾದ್ರೆ ನೀವು one sixty seven K G ಐತಿ. ಹಂಗೆ ನೀವು ಫ್ರಂಟ್ ಟೈರ್ ಸೈಜ್ ನೋಡೋದಾದ್ರೆ ಹಂಡ್ರೆಡ್ ಬೈ ನೈನ್ ನೈಂಟಿ ಬರ್ತೈತಿ. ಸ್ವಲ್ಪ ನೀವು ಒನ್ ಟೆನ್ ಮಾಡ್ಕೋಬೋದು. ನೆಕ್ಸ್ಟ್ ರಿಯರ್ ನೋಡೋದಾದ್ರೆ ನೀವು ಒನ್ ಫೋರ್ಟಿ ಬಾರ್ ಸೆವೆಂಟಿ ಬರ್ತೈತಿ, ಸಾಕು ಒನ್ ಫೋರ್ಟಿ. ನೀವು ಹೆಚ್ಚಿಗೆ ಮಾಡ್ಕೋತೀರ ಅಂದ್ರೆ ಮಾಡ್ಕೋಬೋದು. ನೆಕ್ಸ್ಟ್ ಫ್ರಂಟ್ ಸಸ್ಪೆನ್ಷನ್ ನೋಡೋದಾದ್ರೆ ನೀವು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ. ಇದು ಹಿಂದೆ ನೋಡೋದಾದ್ರೆ ನೀವು ಕಾಯಿಲ್ ಸ್ಪ್ರಿಂಗ್ ಅಂತ ಬರ್ತೈತಿ. ಅದು ನೋಡೋದು ವೈಟ್ ಕಲರ್ ಐತಿ ನೋಡ್ರಿ, ಕಾಯಿಲ್ ಸ್ಪ್ರಿಂಗ್ ಅಂತ ಬರ್ತೈತೆ ಅದು, ಕಾಣೋದಂತ ಅನ್ಕೊಂಡಿನಿ. ಬ್ರ್ಯಾಂಡ್ ನ್ಯೂ ಇದೆ ಗಾಡಿ, ಮೊನ್ನೆ ಮೊನ್ನೆ ರಿಜಿಸ್ಟರ್ ಆಗೈತಿ. ನೆಕ್ಸ್ಟ್ ಈಚೆ ಕಡೆ ನೋಡೋದಾದ್ರೆ ಸಿಕ್ಸ್ ಸ್ಪೀಡ್ ಮ್ಯಾನ್ಯುವಲ್. ನೆಕ್ಸ್ಟ್ ಇಲ್ಲೊಂದು ಇದು ಬರ್ದಾರ ನೋಡ್ತಿರ್ಬೋದು ನೀವು, Suzuki ಆಯಿಲ್ ಕೂಲಿಂಗ್ ಸಿಸ್ಟಮ್ ಅಂತಿದೆ, ಎಸ್ ಒ ಸಿ ಎಚ್ ಅಂತ ಬರೈತಿ. Suzuki ಇಕೋ ಪರ್ಫಾರ್ಮೆನ್ಸ್ ಅಂತ ಎಸ್ ಇ ಪಿ ಅಂತ ಬರೈತಿ. ಈಗ ಬ್ರೇಕಿಂಗ್ ಒಳಗೆ ನೋಡೋದಾದ್ರೆ ನೀವು ಫ್ರಂಟ್ ಮತ್ತು ಬ್ಯಾಕ್ ಬೈಬ್ರೆ ಬರೈತಿ, ಬೈ ಬ್ರೆಂಬೋ. ಇಲ್ಲಿ ನೋಡ್ತಿರ್ಬೋದು ನೀವು ಟ್ಯೂಬ್ ಕೊಟ್ರೆ ಸ್ಟೀಲ್ ಬ್ರೆಡೆಡ್ ಅಲ್ಲವು. ಎಲ್ಲ ನೋಡ್ಕೊಂಡ್ರಿ ಈಗ ಔಟ್ರ್ ಲುಕ್ ಮತ್ತು ಇಂಜಿನ್ ಒಳಗೆ ಸ್ಪೆಕ್ ಅದೆಲ್ಲ ನೋಡ್ಕೊಂಡ್ರಿ. ಬ್ಯಾಕ್ ನಿಮಗೆ ಇಂಡಿಕೇಟ್ರ್ ಹಲೋಜನ್ ಸಿಗತೈತಿ. ಮತ್ತು ಈಚೆ ಕಡೆ ಸಾರಿ ಗಾರ್ಡ್ ಕೊಟ್ಟಿದ್ದಾರೆ, ದೊಡ್ಡದೈತಿ ಭಾಳ, ನೋಡ್ತಿರ್ಬೋದು ನೀವು. ಇದು ಸಾರಿ ಗಾರ್ಡ್ ಅಂತಾರೆ ರೀ, ಪೂರ ನೀವು ಆರಾಮ ರಿಮೂವ್ ಮಾಡ್ಕೋಬೋದು. ಹಾಂ, ನೆಕ್ಸ್ಟ್ ಈಗ ಫ್ರಂಟ್ನು ಹೆವಿ ಐತಿ, ವಿಂಡ್ಶೀಲ್ಡ್ ಕೊಟ್ಟಾರ. ಇದು ಇದು ಹೆಲ್ಪ್ ಮಾಡ್ತೈತಿ ನಿಮ್ಗೆ ಆರಾಮ ಒಂದು ಇದ್ರೊಳಗೆ ಹೈ ಸ್ಪೀಡ್ ಒಳಗೆ ಹೈವೇದಾಗ. ಮಾಡಲ್ ಅಂತೂ ಲೈಕ್ ಆತು ನನಗೆ ಇದು ಎಲ್ಲ. ಬರ್ರಿ ಈಗ ನಿಮ್ಗೆ ಡಿಸ್ಪ್ಲೇ ಎಲ್ಲ ತೋರಿಸ್ತೀನಿ. ಅದಕ್ಕೆ ಮೊದಲು ಕೀ ತೋರಿಸ್ತೀನಿ ನಿಮ್ಗೆ. ನೋಡ್ತಿರ್ಬೋದು ಕೀ ಐತಿ. ಕೀ ಒಳಗೇನು ಅಪ್ಡೇಟ್ ಇಲ್ಲ, ಅದು ನಾರ್ಮಲ್ ಕೀ ಟೈಪ್ ಐತಿ. ನೆಕ್ಸ್ಟ್ ನೀವು ಇಲ್ಲಿ ಪ್ಯಾನಿಯರ್ ಬಾಕ್ಸಸ್ ಹಾಕೋಬೋದು ನೀವು ಇಲ್ಲಿ ಐತಲ್ಲ ಇದು ಪ್ಯಾನಿಯರ್ ಬಾಕ್ಸ್ ಅಂದ್ರೆ ಟೂರಿಂಗ್ ಅದು ಮಾಡ್ತಿರಲ್ಲ, ಟೂರಿಂಗ್ ಹೊಂಟಿರಪ್ಪ ಅಂತಂದ್ರೆ ಇದು ಎಲ್ಲ ಕೊಟ್ಬಿಟ್ಟಿರ್ತಾನೆ. ಟೂರಿಂಗ್ ಬೈಕ್ ನೋಡಿದ ಕೂಡಲೇ ಹೇಳ್ಬೋದು ನೀವು ಟೂರಿಂಗ್ ಬೈಕ್ ಯಾವುದು, ನಾರ್ಮಲ್ ಬೈಕ್ ಯಾವುದಪ್ಪ ಅಂತಂದು. ಇದು ಕೊಟ್ಟರಲ್ಲ ಪ್ಯಾನಿಯರ್ ಬಾಕ್ಸ್ ಹಾಕೋಬೋದು ನೀವು. ನೀವು ನಿಮ್ಗೆ ಏನಾರು ಅರ್ಬಿ ಬ್ಯಾಗ್ ಅದೆಲ್ಲ ಇಲ್ಲೊಂದು ಬಾಕ್ಸ್ ಬರ್ತೈತಿ, ಅದ್ರೊಳಗೆ ಹಾಕ್ಕೊಂಡು ಆರಾಮ್ ಹೋಗ್ಬೋದು. ಈಗ ಚಾವಿ ಅಂತ ನೋಡಿದ್ರಿ, ಈಗ ಡಿಸ್ಪ್ಲೇಗೆ ಹೋಗೋಣಂತ. ಡಿಸ್ಪ್ಲೇಗೆ ಹೋಗಂತ ಮೊದ್ಲೇಕ ಸ್ವಿಚ್ಚಸ್ ನೋಡ್ಕೊಂಬಿಡ್ರಿ ಇನ್ನೊಂದು ಸಲ ನೋಡ್ರಿ. ಇದು ನೆಕ್ಸ್ಟ್ ಔಟರ್ ಲುಕ್ ನೋಡ್ಕೊಳ್ಳೋದಾದ್ರೆ ನೀವು ಇಲ್ಲೈತಿ ಇಂಜಿನ್ ಕಿಲ್ ಸ್ವಿಚ್. ಇದು ಫ್ಯೂಲ್ ಇಂಜೆಕ್ಷನ್ ಇದೆ, ನಿಮ್ಗೆ ಆಮ್ಯಾಗ ಸೌಂಡ್ ಕೇಳಿಸ್ತದೆ. ಇದು ಆಫ್, ಇದು ಆನ್, ಸ್ಟಾರ್ಟರ್ ಇಲ್ಲಿ ಐತೆ, ಹಾ horn, left right indicator, high beam, low beam, passing. ನಿಮ್ಗೆ ಇಲ್ಲಿ ಸಿಗ್ತೈತಿ ನಿಮ್ಗೆ ಆರ್ ಪಿ ಎಮ್ ಮೀಟ್ರ್ ಇದೆ ಫಸ್ಟಿಗೆ. ಅದ್ರ ಮ್ಯಾಗ ಐತಿ ಟೈಮ್, ಆಮ್ಯಾಗ ಫ್ಯೂಲ್ ಗೇಜ್ ಐತಿ. ಇಲ್ಲೈತಿ speedometer, next gear position indicator. ಇಲ್ಲಿ ಪೇರಿಂಗ್ ಮೋಡ್ ಇದೆ. ಇದು ಪೇರಿಂಗ್, ಇದು ಒತ್ತಿದ್ರಪ್ಪ ಪೇರಿಂಗ್ ಮೋಡ್ ಇದು ಹೋತಿಗ. ಹಾಂ, ಈ ಪೇರಿಂಗ್ ಮೋಡ್ ಒಳಗೆ ಇಲ್ಲ ಇದು. ನೆಕ್ಸ್ಟ್ ಇದ್ರ ಮ್ಯಾಗ ಐತಿ ಸೆಲೆಕ್ಟ್ ಬಟನ್. ನೀವು ಇಲ್ಲಿ ಓಡೋ ಐತಿ. Next trip A, trip B, average ನೋಡ್ಕೋಬೋದು. ಟ್ರಿಪ್ ಇದ್ರೊಳಗೆ ಹೆಂಗೈತೆ ಗೊತ್ತೇನ್ರಿ, ಟ್ರಿಪ್ ಎದ ಎವರೇಜ್ ನೋಡ್ಕೋಬೋದು ನೀವು. ಇಲ್ಲಿ ಐತಿ ವೋಲ್ಟೇಜ್. ನೆಕ್ಸ್ಟ್ ಇದು ಇದು ಓಡೋರಿ ಇದು. ನೆಕ್ಸ್ಟ್ ಇಲ್ಲಿ ಬರೋದು ನಿಮ್ಗೆ ಟ್ರಿಪ್ ಎ, ಟ್ರಿಪ್ ಎ ಒಳಗೆ ಸಿಕ್ಕಿದ average. Next trip B, trip B ಒಳಗೆ ಸಿಕ್ಕಿದ ಎವರೇಜ್. ನೆಕ್ಸ್ಟ್ ಇದು ಓವರ್ ಆಲ್ ಮೈಲೇಜ್. ನೆಕ್ಸ್ಟ್ ಇದು ಬ್ಯಾಟ್ರಿ ವೋಲ್ಟೇಜ್. ಇಷ್ಟೆಲ್ಲ ಐತಿ. ನೆಕ್ಸ್ಟ್ ಇಲ್ಲಿ ಐತಿ ಇಂಡಿಕೇಟರ್ ಸಿಂಬಲ್, ಇಲ್ಲಿ caution symbol, engine check light, ಇಲ್ಲಿ ಆರ್ ಪಿ ಎಮ್ ಅಂದ್ರೆ ಆರ್ ಪಿ ಎಮ್ ಮೀಟ್ರ್ ಎಷ್ಟಕ್ಕೆ ಸೆಟ್ ಮಾಡ್ಕೊಳ್ಳೋದಂತ ಐತಿ. ಇಲ್ಲಿ ನ್ಯೂಟ್ರಲ್ ಇದೆ, ಎ ಬಿ ಎಸ್ ಲೈಟ್, ಇಷ್ಟೆಲ್ಲ ಐತಿ. ನೆಕ್ಸ್ಟ್ ಈಚೆ ಕಡೆ ಹೈ ಬೀಮ್, ಲೋ ಬೀಮ್, ಇಲ್ಲಿ ಇಂಜಿನ್ ಚೆಕ್ ಲೈಟ್ ಇಲ್ಲಿ ಒಂದು ಐತಿ. ಇದು ಇಂಜಿನ್ ಟೆಂಪ್ರೇಚರ್, ಇದು ಇಂಜಿನ್ ಚೆಕ್ ಲೈಟ್, ಇಲ್ಲೈತಿ ಇಂಡಿಕೇಟರ್, ಇಷ್ಟೆಲ್ಲ ಐತಿ. ನೆಕ್ಸ್ಟ್ ಗಾಡಿ ಸ್ಟಾರ್ಟ್ ಮಾಡೋಣಂತ. ನ್ಯೂಟ್ರಲ್ ಹಾಕ್ಬೇಕು ಗಾಡಿ ಈಗ. ನೋಡ್ರಿ ಚೇಂಜ್ ಆತಲ್ಲಿ, ಎನ್ ಅಂತ ತೋರ್ಸೈತಿ. ಕ್ಲಚ್ ಸ್ಟಾರ್ಟ್ ಮಾಡ್ಬೇಕ್ರಿ ಅದು ಗಾಡಿ, ಇಲ್ಲ ಹಾಗೆ ಡೈರೆಕ್ಟ್ ಸ್ಟಾರ್ಟ್ ಹೊಡೆದ್ರೆ ಬರೋದಿಲ್ಲ. ಸೌಂಡ್ ಕೇಳಿಸೋರಿ. ಇದು ಡ್ಯುಯಲ್ ಬ್ಯಾರಲ್ ಇದು, ಅಂದರೆ ಎರಡು ನಾಸಲ್ ಅದಾವು ಒಂದೇ ಸೈಲೆನ್ಸರ್ ಒಳಗೆ. ಭಾಳ ಡ್ರೈವ್ ಮಾಡಂಗಿಲ್ಲ. ವೈಬ್ರೇಷನ್ ಐತಿ, ಅಷ್ಟಿಲ್ಲ. ಹ್ಯಾಂಡಲ್ ಆರಾಮೈತಿ, ಕ್ಲಚ್ ಭಾಳ ಸ್ಮೂತ್ ಐತಿ. ಏ ಹುಡುಗರು ಶೂಟ್ ಮಾಡತ್ತಾರ. ಹ್ಞೂ.
ವಿಂಡ್ಶೀಲ್ಡ್ ನಿಮಗೆ ಇದು ಚಿಕ್ಕದಾಕೈತಿ, ವಿಂಡ್ಶೀಲ್ಡ್ ಮಾಡಬಾರ್ದಿತ್ತಂದ್ರೆ ಅಂತಂದ್ರೆ ಆಗ್ತದೆ. ಬಟ್ ಮತ್ತು ದೊಡ್ಡ ವಿಂಡ್ಶೀಲ್ಡ್ ಬೇಕಾಕೈತಿ. ಇದು ನಿಮಗೆ ಹೈವೇದಾಗ ಭಾಳ ಯೂಸ್ ಆಕೈತಿ. ಎ ಬಿ ಎಸ್ ಐತಿ, ಮ್ಯೂಸಿಕ್ ಸಿಸ್ಟಮ್ ಅದು ಭಾಳ ಭಾಳ ಐತ್ರಿ. ಹಂಗೆ ಹೊಡ್ತೀವಿ ಟರ್ನಿಂಗ್ ರೇಡಿಯಸ್ ಗೊತ್ತಾಗ್ಬೇಕು ಗಾಡಿಲ್ಲ. ಪಟ್ನ ಹೊಸಕ್ಕೆ ಹೋಗ್ಬಾರ್ದು ರೀ, ಆಗೋದಿಲ್ಲ ಅದು ಪಟ್ನ ಹೊಸಿದ್ರೆ. ಏನು ಸಿಗ್ತಿಲ್ಲ, ಭಾಳ ಕಷ್ಟ ಏನಿಲ್ಲ. ನಾವು ನೀವು ಲೈಕ್ ಆತು ನೋಡ್ರಿ ನನ್ನ ಗಾಡಿ ಇದು. ಇಂಥ ಒಂದು ಇಡ್ಬೇಕು, ಒಂದು ಯಾವ್ದಾರು ದೊಡ್ಡ ಬೈಕ್ ಇಟ್ಟು ಇಂಥ ಒಂದು ಇಡ್ಬೇಕು ನೀವು.